ಚಿಕ್ಕೋಡಿ ನಗರದ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕಿನಲ್ಲಿ ಒಂದು ದಿನದ ಸೈಬರ್ ಸೆಕ್ಯೂರಿಟಿ ತರಬೇತಿ ಕಾರ್ಯಾಗಾರ ಹಾಗೂ ರಕ್ಷಾಬಂಧನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಪ್ರಾರಂಭದಲ್ಲಿ ಬ್ಯಾಂಕಿನ ಸಂಸ್ಥಾಪಕರಾದ ದಿವಂಗತ ಸಹಕಾರ ಮಹರ್ಷಿ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ಬ್ಯಾಂಕಿನ ಮಹಿಳಾ ಸಿಬ್ಬಂದಿಗಳಿಂದ ನಿರ್ದೇಶಕ ಮಂಡಳಿಗೆ ಹಾಗೂ ಸಿಬ್ಬಂದಿಗಳಿಗೆ ರಾಖಿ ಕಟ್ಟಲಾಯಿತು. ಆನಂತರ ತರಬೇತುದಾರ ಸಾಗರ್ ಅನುಸೆ ಅವರು ಸೈಬರ್ ಸೆಕ್ಯೂರಿಟಿ ಕುರಿತು ತರಬೇತಿ ನೀಡಿದರು. ಈ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿನಿ BK ಶಾಂತ ಅವರು ಮಾತನಾಡಿ, ಶಾಂತಪ್ಪಣ್ಣ ಮಿರ್ಜಿ ಅವರ ಆಚಾರ ವಿಚಾರ ಅಳವಡಿಸಿಕೊಳ್ಳುವುದರ ಜೊತೆಗೆ ನಡೆದು ಬಂದ ದಾರಿಯಲ್ಲಿ ಪ್ರತಿಯೊಬ್ಬರೂ ಸಾಗಬೇಕು ಎಂದು ಹೇಳಿದರು. ಬ್ಯಾಂಕಿನ ವ್ಯವಸ್ಥಾಪಕರಾದ RS ಒಂದೂರೆ ಮಾತನಾಡಿ, ಇವಾಗ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕಂಪ್ಯೂಟರ್ ಯುಗದಲ್ಲಿ ಪೇಪರ್ಲೆಸ್ ವ್ಯವಸ್ಥೆ ಬರ್ತಿದ್ದು ಒಳ್ಳೆಯದು ಇದೆ, ಅಷ್ಟೇ ಅನಾನುಕೂಲತೆ ಸಹ ಇದೆ. ಹ್ಯಾಕರ್ಸ್ಗಳಿಂದ ವಂಚನೆ ಮಾಡುವ ಘಟನೆಗಳು ನಡೆಯುತ್ತಿದೆ. ಹೀಗಾಗಿ ಸೈಬರ್ ಸೆಕ್ಯೂರಿಟಿ ಕುರಿತು ಸಿಬ್ಬಂದಿಗಳಿಗೆ ತಿಳುವಳಿಕೆ ನೀಡುವ ದೃಷ್ಟಿಯಿಂದ ಈ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದರು. ತರಬೇತಿದಾರ ಸಾಗರ ಅನುಸೆ ಮಾತನಾಡಿ, ಇವತ್ತಿನ ದಿನಗಳಲ್ಲಿ ಬ್ಯಾಂಕಿಂಗ್ ವ್ಯವಹಾರದಲ್ಲಿ online banking, online transaction, UPI transaction ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ವಂಚನೆಯಿಂದ ಸುರಕ್ಷಿತವಾಗಿರಲು ಬ್ಯಾಂಕಿನ ಸಿಬ್ಬಂದಿಗಳಿಗೆ ಹಾಗೂ ಗ್ರಾಹಕರಿಗೆ ಸೈಬರ್ ಸೆಕ್ಯೂರಿಟಿ ಬಗ್ಗೆ ತಿಳುವಳಿಕೆ ಅತಿ ಅವಶ್ಯಕವಾಗಿದೆ. ಗ್ರಾಹಕರು ಯಾವುದೇ ಅನಾಮಿಕ ಸಂದೇಶಗಳು ಬಂದಾಗ ಕೂಡಲೇ ಬ್ಯಾಂಕಿನ ಜೊತೆ ಸಂಪರ್ಕಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಭಾತೆ, ಉಪಾಧ್ಯಕ್ಷರಾದ ಅಮರನಾಥ್ ಬಸರ್ಗಿ, ಹಿರಿಯ ನಿರ್ದೇಶಕರಾದ ಯಶವಂತ್ ಮಿರ್ಜಿ, ಈರಪ್ಪ ಹಂಪನ್ನವರ್, ಮಹಾವೀರ್ ಪಾಟೀಲ್, ಅನಿಲ್ ಸದಲ್ಗೆ, ಸುರೇಶ್ ಘರ್ಬುಡೆ, ರವಿಕುಮಾರ್ ರೋಕಡೆ, ಅಶೋಕ್ ದಾನ್ವಾಡೆ, ಮಹೇಶ್ ಲಡ್ಗೆ, ಜಿತೇಂದ್ರ ಸಾಂಗ್ಲೆ, ಶ್ರೀಮತಿ ಪೂಜಾ ಪಟ್ಟಣಕುಡಿ, ರಮೇಶ್ ಧಾಮನ್ನವರ್, ತಜ್ಞ ನಿರ್ದೇಶಕ ಅಜಿತ್ ಅಕ್ಕೋಳೆ, ಮಾಹಿತಿ ತಂತ್ರಜ್ಞಾನ ವ್ಯವಸ್ಥಾಪಕ VV Desai ಸೇರಿದಂತೆ ಬ್ಯಾಂಕಿನ ವಿವಿಧ ಶಾಖೆಗಳ ವ್ಯವಸ್ಥಾಪಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕವಿತೆ ಗಾಯನ ವಿದ್ಯಾನಂದ ಲಕ್ಕಣ್ಣವರ್, ಸ್ವಾಗತ ಪ್ರಧಾನ ವ್ಯವಸ್ಥಾಪಕ RS ಒಂದೂರೆ ಹಾಗೂ ಪೂರ್ಣಿಮಾ ಕಗುಡೆ ನಿರೂಪಿಸಿದರು.
ನಾನು ಗೌರವವನ್ನು ಜನ್ಮೋತ್ಸವ ಅಂತ ಅವರಿಗೂ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೂ ಏನ್ ಸಂಬಂಧ ಇದೆ ಅಂದರೆ, ಶಾಂತಪ್ಪಣ್ಣ ಮಿರ್ಜಿ ಅವರು ಚಿಕ್ಕೋಡಿಯಲ್ಲಿ ಎರಡು ಬ್ಯಾಂಕ್ಗಳನ್ನು ತೆರೆದಿದ್ದಾರೆ. ಈ ಒಂದು ಬ್ಯಾಂಕಿನ ಬಗ್ಗೆ ತಮಗೂ ಗೊತ್ತಿದೆ, ಜನರಿಗೂ ಗೊತ್ತಿದೆ. ಆದರೆ ಈಶ್ವರಿ ವಿಶ್ವವಿದ್ಯಾಲಯ 1982ರಲ್ಲಿ ಏನಿಲ್ಲಿ ಮೊದಲು ಸ್ಥಾಪನೆ ಆಯಿತು. ಆ ವಿದ್ಯಾಲಯಕ್ಕೆ ಮೊದಲು ಒಲವು ತೋರಿಸಿದಂಥವರು ಶಾಂತಪ್ಪಣ್ಣ ಮಿರ್ಜಿ. ವಿದ್ಯಾಲಯ ಅಂತ ಹೆಸರಿದೆ, ಆದ್ರೆ ಅದು ಒಂದು ಬ್ಯಾಂಕ್ ಇದೆ. ಅದು ಯಾವುದು ಅಂತಂದ್ರೆ ದುವಾಯಿ ಜಮಾ ಕರ್ನೆ ಕಿ ಬ್ಯಾಂಕ್, ಪುಣ್ಯದ ಖಾತೆಯನ್ನ ಜಮಾ ಮಾಡಿಕೊಳ್ಳುವಂತ ಬ್ಯಾಂಕ್ ಇದೆ. ಇದು ವಿಶ್ವಸಂಸ್ಥೆನೂ ಕೂಡ ನಮಗೆ ಸೇವೆ ಮಾಡಲಿಕ್ಕೆ ಕಳಿಸಿತ್ತು. ದುವಾಯಿ ಜಮಾ ಕರ್ನೆ ಕಾ ಬ್ಯಾಂಕ್ ಅಂತ ಹೇಳ್ಕೊಂಡು ನಾವೊಂದು ಬಿಜಾಪುರದಲ್ಲಿದ್ದಾಗ ಬೋರ್ಡ್ ಹಾಕಿದ್ದೀವಿ. ಎಲ್ಲರಿಂದ ಕರೆ ಬರ್ತಾ ಇತ್ತು, ಲೋನ್ ಎಷ್ಟು ಕೊಡ್ತಾರೆ, ಎಷ್ಟು ಜಮಾ ಮಾಡಬೇಕು ಅಂತ ಹೇಳಿ. ಬಂದವರಿಗೆ ನಾವೆಲ್ಲ ಹೇಳ್ತಿದ್ದೀವಿ, ಇಲ್ಲಿ ನಿಮ್ಮ ಪುಣ್ಯದ ಖಾತೆಯನ್ನ ಜಮಾ ಮಾಡಿಕೊಳ್ಳುವಂತ ಬ್ಯಾಂಕ್ ಇದೆ ಅಂತ ಹೇಳಿ. ಪರಮಾತ್ಮ ಎಲ್ಲರಿಗೂ ಒಬ್ಬರೇ, ಅದಕ್ಕೆ ವಿಶ್ವನಾಥ, ವಿಶ್ವ ಬಂಧುತ್ವ ಅಂತ ನಾವು ಹೆಸರಿನಿಂದ ಕರಿತಾ ಬಂದಿದ್ದೀವಿ. ಎಲ್ಲರೂ ಕೂಡ ಆ ಒಬ್ಬ ಪರಮಾತ್ಮನನ್ನ ನೆನಪು ಮಾಡುವುದು ಸತ್ಯ. ಅವರನ್ನ ನೆನಪು ಮಾಡಿದಂತ ಸಾಧಕರನ್ನ ಬುದ್ಧ ಇರ್ಬೋದು, ಮಹಾವೀರ್ ಇರ್ಬೋದು, ಅಥವಾ ಇಬ್ರಾಹಿಂ, ಯೇಸು ಯಾರೇ ಇರ್ಬೋದು, ಅವರಿಗೂ ಸಹಿತ ನಾವು ಗೌರವವನ್ನ ಕೊಡ್ತಾ ಬಂದಿದ್ದೀವಿ. ಈ ವಿದ್ಯಾಲಯಕ್ಕೆ ಅಂದ್ರೆ ಚಿಕ್ಕೋಡಿಯಲ್ಲಿರುವಂತಹ ಬ್ರಹ್ಮಕುಮಾರಿ ಮೌಂಟ್ ಅಬುದಿಂದ ದಾದಿ ಪ್ರಕಾಶ್ ಮಣಿಜಿ ಅವರು ಭೇಟಿ ಕೊಟ್ಟಾಗ ಶ್ರೀ ಶಾಂತಪ್ಪಣ್ಣನವರು ಅವರ ಸ್ವಾಗತಕ್ಕೆ ಆನೆಯನ್ನ ತರಿಸಿದ್ರು. ಅಂದಮೇಲೆ ತಮ್ಮಲ್ಲಿ ವಿಚಾರ ನಡೀತಿರಬಹುದು. ರಕ್ಷಾಬಂಧನದ ಹಬ್ಬದಂದು ಒಂದು ತಿಲಕವನ್ನು ಇಡಲಾಗ್ತದೆ, ಎರಡನೇದು ರಾಖಿ ಕಟ್ಟಲಾಗ್ತದೆ, ಮೂರನೇದು ಸಿಹಿ ಹಂಚಲಾಗ್ತದೆ. ಈ ತಿಲಕದ ನಿಶಾನಿ ಏನು ಅಂತಂದ್ರೆ, ಈ ಶರೀರದಲ್ಲಿ ಒಂದು ಚೈತನ್ಯ ಶಕ್ತಿ ಇದೆ, ಆ ಶಕ್ತಿಗೆ ಆತ್ಮ ಅಂತ ಆಧ್ಯಾತ್ಮಿಕ ಭಾಷೆಯಲ್ಲಿ ಹೇಳ್ತಾರೆ. ಇದನ್ನ ರೂಹ, ಸೋಲ್ ಅಂತ ಬೇರೆ ಬೇರೆ ಭಾಷೆಗಳಲ್ಲಿ ಕರೀತಾರೆ. ಆ ಶಕ್ತಿ ಯಾವಾಗ ಹೊರಟು ಹೋಗ್ತದೆ, ಆಗ ಇದು ಡೆಡ್ ಬಾಡಿ ಆಗ್ತದೆ. ಈ ಡೆಡ್ ಬಾಡಿ ಹೋದ್ರೂ ಕೂಡ ಅವರು ಮಾಡಿದ ಕರ್ಮದ ಆಧಾರದಿಂದ ಇವತ್ತು ನಾವು ಅವರನ್ನ ಪೂಜಿಸ್ತಾ ಇದೀವಲ್ಲ. ಬಟ್ ಆತ್ಮ ಹೋಗಿದೆ, ಆತ್ಮ ಅಮರ ಇದೆ, ಆತ್ಮಕ್ಕೆ ಸಾವಿಲ್ಲ, ಕೇವಲ ದೇಹಕ್ಕೆ ಮಾತ್ರ ಮಹತ್ವ ಇದೆ ಅನ್ನೋದು ನಮಗೆ ಇವತ್ತು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಂದ್ರೆ ಧರ್ಮ ಮತ್ತು ಕರ್ಮ. ಧರ್ಮ ಶ್ರೇಷ್ಠ ಇದ್ದಾಗ ಮಾತ್ರ ಕರ್ಮ ಶ್ರೇಷ್ಠ ಆಗ್ತದೆ. ಧರ್ಮ ಅಂತಂದ್ರೆ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಅಲ್ಲ. ಧರ್ಮ ಅಂದ್ರೆ ಜೀವನದಲ್ಲಿ ಶ್ರೇಷ್ಠತೆಯನ್ನು ಅಳವಡಿಸಿಕೊಳ್ಳೋದಕ್ಕೆ ಧರ್ಮ ಅಂತ ಹೇಳಲಾಗ್ತದೆ. ಅನುಭೂತಿ ಮಾಡ್ಕೋತಾರೆ ಅವರು ಮಾತ್ರ ಪರಮಾತ್ಮ ಅನುಭೂತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ದೇಹ ಅಭಿಮಾನದಲ್ಲಿದ್ದೀವಿ, ಜಾತಿ ಮಠ ಪಂಥ ಸಂಬಂಧ ದೇಹದ ಆಕರ್ಷಣೆಯಲ್ಲಿ ಇದ್ದೀವಿ ಅಂತಂದ್ರೆ ಪರಮಾತ್ಮ ಅನುಭೂತಿ ಮಾಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಆದಾಗ ಮಾತ್ರ ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೋತೀವಿ. ರಕ್ಷಣೆ ಅಂದ್ರೆ ದೇಹದ ರಕ್ಷಣೆ ಅಲ್ಲ. ನಾವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಹೆಂಗ್ ಬೇಕೋ ಹಂಗ ಹೋದ್ರೆ ಗಾಡಿ ಬಂದು ಹಾಯ್ತದೆ, ಅದಕ್ಕೂ ನಿಯಮದ ಪ್ರಕಾರ ನಡಿಬೇಕು. ಆದ್ರೆ ನನ್ನಿಂದ ಯಾವುದೇ ತಪ್ಪು ಕರ್ಮಗಳು ಆಗದಂಗೆ ರಕ್ಷಣೆಯನ್ನು ಮಾಡ್ಕೋಬೇಕಾದ್ರೆ ಜ್ಞಾನವನ್ನ ನಮ್ಮ ಜೀವನದಲ್ಲಿ, ನಮ್ಮ ಕರ್ಮದಲ್ಲಿ ಉಪಯೋಗಿಸೋದು ಅವಶ್ಯಕತೆ. ತೆಗೆದು ತಪಸ್ಸು ಯಾಕೆ ಮಾಡ್ಬೇಕು ಅಂತಂದ್ರೆ ನಮ್ಮ ದೃಷ್ಟಿ ಶುದ್ಧ ಇದೇನೋ ಅಥವಾ ಇಲ್ಲವೋ ಅನ್ನೋದು ಗೊತ್ತಾಗ್ತದೆ. ನಾವು ಯಾವಾಗ ಕಣ್ಣು ಮುಚ್ಚಿ ಭಗವಂತನ ನೆನಪು ಮಾಡ್ತೀವಿ, ಆಗ ನನ್ನ ದೃಷ್ಟಿ ಶುದ್ಧ ಇದೇನೋ ಅಥವಾ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ.
ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಈಗಾಗಲೇ ತಮಗೆ ಈಗಾಗಲೇ ಎಲ್ಲರಿಗೂ ತಿಳಿದಿರುವ ಹಾಗೆ IS and cyber security ಮತ್ತು ಪ್ರಿಕಾಷನ್ಸ್ ಅವೇರ್ನೆಸ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಮೇಲಿಂದ ಮೇಲೆ ಬ್ಯಾಂಕ್ಗಳಲ್ಲಿ ಹಮ್ಮಿಕೊಳ್ತಾ ಇರ್ತಾರೆ. ಕಳೆದ ಬಹುಶಃ ಹೇಳಿದ್ವಿ, ರಾಜಾರಾಮ್ ಬಾಪು ಸರ್ಕಾರಿ ಬ್ಯಾಂಕ್ ಅಂತ ಹೆಸರು ನೀವೆಲ್ಲ ಕೇಳಿರ್ಬೋದು. ಅಂದ್ರೆ ಮುಂಚೆ ಏನಿತ್ತು ಎಲ್ಲ ನಾವು ಲೆಜರಲ್ಲಿ ಇದರಲ್ಲೆಲ್ಲ ಬರೀತಾ ಇದ್ದೀವಿ, ಹಿಂದಿನ ಸಿಬ್ಬಂದಿಗೆಲ್ಲ ಗೊತ್ತಿದೆ. ಈಗಿನ ಇದರಲ್ಲಿ ಕಂಪ್ಯೂಟರ್ದಲ್ಲಿ ಲೆಜರ್ ಎಲ್ಲ ಪೂರ್ತಿ ಕಡಿಮೆ, ಅಂದ್ರೆ ಪೇಪರ್ಲೆಸ್ ಅಂತ ಬ್ಯಾಂಕಿಂಗ್ ಸ್ಟಾರ್ಟ್ ಇದೆ. ಅದು ಎಷ್ಟು ಒಳ್ಳೆಯದಿದೆ ಅಷ್ಟೇ ಅದ್ರದ ಒಂದು ಅನಾನುಕೂಲನೂ ಇದೆ. ಅಂದ್ರೆ ಒಂದು ಸ್ವಲ್ಪ ಏನಾರ ಇದಾದ್ರೆ ಎಷ್ಟೋ ದುಡ್ಡ ಕ್ಲೋಸ್ ಟುಗೆದರ್ ಹ್ಯಾಕರ್ಸ್ ಹ್ಯಾಕ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅದರ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಅವೇರ್ನೆಸ್ ಅಥವಾ ಈ ಪ್ರಿಕಾಷನ್ ತಗೊಳ್ಳೋದು ಬಹಳ ಮುಖ್ಯ. ಆ ಒಂದು ಉದ್ದೇಶ ಇಟ್ಕೊಂಡ ನಾವು ಬಹುಶಃ 2022ರಲ್ಲಿ ಅಥವಾ 19ರಲ್ಲಿ ಒಂದ್ಸಲ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಮಾಡಿದ್ವಿ. ಅದರ ನಂತರ ಮಾಡಿಲ್ಲ, ಇದೇ ಮೊದಲನೇ ಸಲ ಮಾಡ್ತಾ ಇರೋದು. ಅದಕ್ಕೆ ಎಲ್ಲರೂ ಕೂಡ ನಮ್ಮ ಇವ್ರು ಬಂದಿದ್ದಾರೆ ಇಲ್ಲಿ ಅಂದ್ರೆ ಅದೇ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಎಲ್ಲ ಸಿಬ್ಬಂದಿನೂ ಕೂಡಿದೇವೆ ಅಂದ ಕೂಡಲೇ ಒಂದು ರಕ್ಷಾಬಂಧನ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮದೊಳಗ ನೀವೆಲ್ಲರೂ ಅತ್ಯಂತ ಶಾಂತ ರೀತಿಯಿಂದ ಸಹಭಾಗಿತ್ವವನ್ನ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲರಿಗಿಂತ ಮುಂಚೆ ನಮ್ಮ ಬ್ಯಾಂಕಿನ ಎಲ್ಲ ಆತ್ಮೀಯ ಸಿಬ್ಬಂದಿಯವರನ್ನ ಮೊದಲ ನಾನು ಸ್ವಾಗತ ಮಾಡ್ತೀನಿ. ಯಾಕಂತಂದ್ರೆ ನೀವೇ ಮುಖ್ಯ. ಯಾಕಂತಂದ್ರೆ ಅವ್ರು ಹೇಳ್ತಾರ, ಹೋಗ್ತಾರೆ, ಮಾಡ್ತಿರ್ತಾರೆ. ಬಟ್ ನೀವೆಲ್ಲ ಇರೋದ್ರಿಂದ ನೀವೆಲ್ಲ ಸರಿಯಾಗಿ ಮಾಡಿದ್ರಂತಂದ್ರೇನೆ ಅದ್ರದ್ದು ಒಂದು ಬ್ಯಾಂಕಿಗೆ ಕೀರ್ತಿ ಅಥವಾ ನಿಮಗೂ ಕೂಡ ಅದ್ರದ್ದೊಂದು ಇದು ಸಿಗ್ತದ. ಯಾಕಂದ್ರೆ ನಮ್ಮ ಹಿರಿಯ ನಿರ್ದೇಶಕರಾದಂತ ಪಾಪಣ್ಣ ಮಿರ್ಜಿ ಅವ್ರ ಮೇಲೆ ಮೇಲೆ ಹೇಳ್ತಿರ್ತಾರೆ, ನಿಮಗೆಲ್ಲ ಗೊತ್ತದ, ನಮ್ಮ ಸಿಬ್ಬಂದಿ ಬಹಳ ಒಳ್ಳೆಯವ್ರದಾರ ಅಂತ ಹೇಳ್ತಿರ್ತಾರ ಅವ್ರು. ಅದು ಮತ್ತೆ ಅದು ಕೂಡ ಸತ್ಯನ ಅದ. ಅಂದ್ರೆ ಅತ್ಯಂತ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ನೀವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದೇ ಪ್ರಾಮಾಣಿಕತೆ ಅಥವಾ ನಿಷ್ಠೆ ಇನ್ನು ಮುಂದೆ ಕೂಡ ಮುಂದುವರಿಲಿ ಅನ್ನೋದನ್ನ ನಾನು ಆಶಿಸುತ್ತಾ ಅದಕ್ಕೆ ಪ್ರಥಮವಾಗಿ ನಿಮ್ಗೆ ನಾನು ಸ್ವಾಗತವನ್ನ ಕೋರಿದ್ದೀನಿ. ಅದಕ್ಕೆ ಆ ದಿಶೆಯೊಳಗ ನೀವು ನಿಮ್ಮ ನಿಮ್ಮಲ್ಲಿ ಮಾತಾಡ್ಕೊಂಡ ಮಾಡಲ್ಲ ವ್ಯವಸ್ಥಿತವಾಗಿ ಕೇಳಿ ಈ ಕಾರ್ಯಕ್ರಮ ಹಂತ ಹಂತವಾಗಿ ಇದು ಹೇಳ್ತಾರ ಅವರು. ಅದು ಪೂರ್ತಿ ಕಾರ್ಯಕ್ರಮ ಮುಗಿಯುವವರೆಗೆ ಯಾರೂ ಕೂಡ ಇಲ್ಲಿದ ಹೋಗ್ತಕ್ಕದ್ದಲ್ಲ ಅನ್ನೋದೊಂದ ಮೊದಲನೇದು ಹೇಳಲಿಕ್ಕೆ ಬಯಸ್ತೀನಿ ನಿಮಗೆ. ತದನಂತರ ಈ ಒಂದು ಕಾರ್ಯಕ್ರಮಕ್ಕೆ ಅಂತ ರಾಜಯೋಗಿನಿ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಚಿಕ್ಕೋಡಿ ಇವರು ಕೂಡ ಬಂದಿದ್ದಾರೆ. ಇವರು ತಂಡದೊಂದಿಗೆ ಬಂದಿದ್ದಾರೆ. ಇದರ ರಕ್ಷಾಬಂಧನ ಅಂದ್ರೆ ಒಂದು ಸಹೋದರ ಸಹೋದರಿಯರ ಬಾಂಧವ್ಯನೇ ಇರ್ಬೋದು ಅಥವಾ ಒಂದು ಆತ್ಮೀಯತೆ ಇರ್ಬೋದು, ಆತ್ಮೀಯತೆ ಬೆಸಲಿ ಹಾಗೆ ಮುಂದುವರಿಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರನ್ನೂ ಕೂಡ ಆಮಂತ್ರಣ ಮಾಡಿದ್ದೇನೆ. ಅದಕ್ಕೆ ಅವ್ರನ್ನೂ ಕೂಡ ನಾನು ನಮ್ಮ ಬ್ಯಾಂಕಿನ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ಈ ಕಾರ್ಯಕ್ರಮಕ್ಕೆ ಇವತ್ತಿನ ಕಾರ್ಯಾಗಾರದ ತರಬೇತುದಾರರಾದಂಥ ಶ್ರೀ ಸಾಗರ್ ಟಿ ಅನುಷಿ ಅವರು ಕೂಡ ಬಂದಿದ್ದಾರೆ. ಅವ್ರು ಆಮೇಲೆ ನಮ್ಮ IT ವ್ಯವಸ್ಥಾಪಕರು ಪರಿಚಯ ಮಾಡಿ ಕೊಡ್ತಾರೆ ನಿಮಗೆ. ಅದಕ್ಕೆ ಅವರು ಕೂಡ ಬಂದಿದ್ದಾರೆ ಇನ್ಸಲ್ಕರಿಂದ. ಅವ್ರನ್ನೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ನಮ್ಮ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ನ ಅಧ್ಯಕ್ಷರಾದ ಅನಿಲ್ ಸದಲ್ಗಿ ಅವರು, ನಿತ್ಯಾನಂದ ಸಾಂಗ್ಲಿ ಅವರು ಹಾಗೂ ಮಹಾದೇವ್ ಗುರುಜಿ ದ್ಯಾಮಣ್ಣ ಸರ್ ಇವರು ಕೂಡ ಎಲ್ಲ ಬಂದಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಬ್ಯಾಂಕಿನ ಪರವಾಗಿ ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತೀನಿ. ವಿ ಕೆ ಶಾಂತ ರಾಜಯೋಗಿನಿ ಹಾಗೂ ಬ್ರಹ್ಮಕುಮಾರಿ ಪ್ರಜಾಪಿತ ಈಶ್ವರಿ ವಿಶ್ವವಿದ್ಯಾಲಯ ಇವರನ್ನ ನಮ್ಮ ಬ್ಯಾಂಕಿನ ಪರವಾಗಿ ಅಧ್ಯಕ್ಷರು ಹಾಗೂ ಮಸಲಾಪುರ ಶಾಖೆ ಶಾಖಾ ವ್ಯವಸ್ಥಾಪಕರಾದ ಶಿರಾಳ್ಕರ್ ಮೇಡಮ್ ಅವರು ಸ್ವಾಗತಿಸಬೇಕಂತ ಕೇಳ್ಕೊತೀನಿ.
करू शकतो का, त्यांना गायडन्स करू शकतो का, त्या गोष्टी बघायला पाहिजे. कारण त्यांनी पूर्ण अकाउंटची अथॉरिटी त्यांच्या हातात आहे. जसं तुम्ही आता देणार, मेन लोक आहेत ज्यांना तुम्ही अथॉरिटी देता. बँकेत तर तुम्ही काही दिवसभर बसत नाही ना, तुम्ही बाहेर जाता. बँकेचं जे काही ट्रान्झॅक्शन असतील, जे काही ऑनलाईन ट्रान्झॅक्शन, ऑनलाईन व्यवहार वगैरे जे काही होत असतील, ते सगळे तुम्ही लोक स्टाफ करत असता, तुम्ही त्यांना अथॉरिटी दिलेली आहे. पण सांगेन, काही सगळ्यात महत्वाचं पहिला अजेंडा काय होता की तुमचा डेटा प्रोटेक्ट करणं गरजेचं आहे. म्हणून तुम्ही एवढं सगळं अरेंज केलेलं आहे किंवा तुमच्या लोकांना पण ह्या गोष्टी समजायला पाहिजे, कारण हजारो कस्टमर्स आहेत, त्यांना तुम्ही घेऊन बसलं पाहिजे, सांगितलं पाहिजे पाहिजे दरवेळेस की बाबा या रिलेटेड तुम्ही कोणत्या कोणत्या गोष्टी करत आहात, कुठल्या कुठल्या गोष्टी तुम्ही या रिलेटेड एक्झिक्यूट केलेल्या आहेत, कम्प्लीट कुठल्या कुठल्या आहेत, तुम्ही घेतलं पाहिजे, समजून घेतलं पाहिजे. त्या लोकांना तुम्ही स्पेशल ट्रेनिंग दिलं पाहिजे किंवा तुम्ही त्यांना सांगितलं पाहिजे शिकून घ्या म्हणून.
ಈಗ ಈ ವರ್ಷ ಕೂಡ ಮಾಡಬೇಕು ಅಂತ ಪ್ರತಿ ವರ್ಷ ಇದು ಕಡ್ಡಾಯವಾಗಿ ಇರ್ತದೆ. 2-3 ವರ್ಷ ಮಾಡಿಲ್ಲ ಅಂತ ಹೇಳಿ ಈ ವರ್ಷ ಏನು ಮಾಡಿದ್ರೆ ಒಂದು ಸ್ವಲ್ಪ ಲೆಂಗ್ತಿ ಪ್ರೊಸೆಸ್ ಮಾಡಿದ್ವಿ. ಮುಂದಿನ ವರ್ಷದಿಂದ ಸ್ವಲ್ಪ ಕಮ್ಮಿ ಆಗ್ಬೋದು ಡ್ಯೂರೇಷನ್, ಬಟ್ ಇರೋದಂತೂ ಹೆಕ್ಟಿಕ್. ಅದರಿಂದ ಈ ವರ್ಷ ಸಾಗರ್ ಅನುಸೆ ಅಂತ ಹೇಳಿ ಇವರು ಮೂಲತಃ ಇಚಲಕರಂಜಿ ಅವರು. MBA ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ Microsoft Certified Professional, Microsoft Certified Solutions Associate, Cisco Certified Network Association, Linux and Certified Information System Auditor ಅಂತ ಕೆಲಸ ಮಾಡ್ತಾರೆ. ಎಲ್ಲ ಸರ್ಟಿಫಿಕೇಟ್ ಇವತ್ತು ಇದೆ. ಅಲ್ಲಿ ಕಿರ್ಲೋಸ್ಕರ್ ಮತ್ತು SBI ಅಂತ ಪ್ರಸಿದ್ಧ ಸಂಸ್ಥೆಗಳಲ್ಲಿ ನೆಟ್ವರ್ಕಿಂಗ್ ಮ್ಯಾನೇಜ್ಮೆಂಟ್ ಅಂತ ಕಾರ್ಯನಿರ್ವಹಿಸಿ ಈಗ ಸಿಸಾ ಆಡಿಟರ್ ಅಂತ ಕಾರ್ಯನಿರ್ವಹಿಸ್ತಾರೆ. ಕಳೆದ 13 ವರ್ಷಗಳಿಂದ ಇವರು ಸೇವೆ ಸಲ್ಲಿಸಿದ್ದಾರೆ. ಇವರ ಎಕ್ಸ್ಪೀರಿಯನ್ಸ್ ಅನ್ನು ನೋಡಿ ನಮ್ಮ ಮ್ಯಾನೇಜ್ಮೆಂಟ್ ಚೇರ್ಮನ್ರು ಎಲ್ಲರೂ, ಆಮೇಲೆ ಪ್ರಧಾನ ವ್ಯವಸ್ಥಾಪಕರು ಇವರೆಲ್ಲ ನೇಮಕ ಮಾಡಿದ್ದಾರೆ. ಇದರ ಲಾಭ ಎಲ್ಲರೂ ತಗೊಂಡು ಇವರು ಹೇಳಿದಂತೆ ಎಲ್ಲರೂ ನಡ್ಕೋಬೇಕಂತ ವಿನಂತಿ ಮಾಡ್ಕೊಂಡು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಲ್ಲದ ನಿಲುಕದ ಬೆಳಕಿನ ನುಡಿ, ಗುಡಿಸಲು ಗುಡಿ ಗೋಪುರ ಮೇರು ಶಿಖರ ನದಿವನ ಜಲಧಿಯಲಿ ಮೂಡಿ, ವಿಶ್ವ ಬಾಂಧವ್ಯ ಬೆಸೆದನೋ ರವಿ ಒಂದೇ ಬೆಳಕಿನಡಿ. ದಿಗ ದಿಗಂತ ದಾಟಿ ಅನಂತ ಮೀಟಿ ಸಾಗಿದೆ ಬೆಳಕಿನ ದಾರಿ, ದಿಗ ದಿಗಂತ ದಾಟಿ ಅನಂತ ಮೀಟಿ.
ಕಿರು ಪರಿಚಯವನ್ನು ಮಾಡಿಕೊಡ್ತಕ್ಕಂತಹ ಉಪಾಧ್ಯಕ್ಷರು, ನಿರ್ದೇಶಕರು, ಸಲಹಾ ಸಮಿತಿ ಸದಸ್ಯರು ಕಾರ್ಯಕ್ರಮ ಡಿಕೆ ಶಾಂತಿಯವರು, ಈಶ್ವರಿ ವಿಶ್ವವಿದ್ಯಾಲಯ ಚಿಕ್ಕೋಡಿ. ಪ್ರಜಾ.
ಏನೂ ಇಲ್ಲ, दुआएं देना है, दुआएं लेना है.
ನೋಡ್ರಿ ಮೇಡಮ್.